ಕೈಯಲ್ಲಿ ತಗೊಂಬ ಅಂದ್ರೆ ಇವ್ನು ಇವ್ನ ಇಟ್ಟು ಹೊಡೆದ ಅದ್ರಾಗ ಗುಲಾಬಿ ತಂದ್ರೆ ಮತ್ತ ಬಣ್ಣವನ ಆ ಮೇಡಮ್ ಮುದ್ರೆ ಹೇಳಿ ಬಂದಿದ್ದೆ ಇರ್ಲಿ ಇಲ್ಲಿ ನಿಮ್ಮೆಲ್ಲರ ಅಭಿಮಾನಕ್ಕೆ ನನಗೆ ಜನ್ಮ ನೀಡಿದ ಈ ಪುಣ್ಯ ಭೂಮಿಗೆ ನಾನು ಯಾವತ್ತಲೂ ಋಣಿಯಾಗಿರುತ್ತೇನೆ ಇದುವರೆಗೂ ದೇಶದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೀನಿ ಇನ್ ಮೇಲೆ ನನ್ನೂರಿನ ಎಲ್ಲಾ ಜನರ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಮಾತು ಕೊಡ್ತೀನಿ ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್ ನಿಮ್ಮ ವೀರ ಪರಾ ಪರಾಕ್ರಮಗಳನ್ನು ನಾವು ಟಿ ಮಾಧ್ಯಮದಲ್ಲಿ ಮಾಧ್ಯಮದಲ್ಲಿ ಪೇಪರೆಲ್ಲ ಓದಿದ್ದೀವಿ ಸರ್ ಏನು ಸರ್ ನೀವು ನಿಮಗಾಗಿ ಸರ್ಕಾರದಿಂದ ಹಣ ಬಂದರೆ ಅದನ್ನ ಒಂದಿಷ್ಟು ಬೇಡ ನಮ್ಮೂರು ಕುಗ್ರಾಮ ಆದರ್ಶ ಗ್ರಾಮ ಆಗಬೇಕು ಅಂತ ಹೇಳಿ ಆ ಹಣ ಎಲ್ಲ ನಮ್ಮ ಪಂಚಾಯತಿ ಕಳಿಸ್ಬಿಟ್ರಿ ಸರ್ ಆ ಹಣದಿಂದ ನಮ್ಮೂರಲ್ಲಿ ರೋಡ್ ಇದ್ದಿಲ್ಲ ಸರ್ ರೋಡ್ ಆಯಿತು ಸರ್ಕಾರ ಆಸ್ಪತ್ರೆ ಇದ್ದಿಲ್ಲ ಸರ್ ಸರ್ಕಾರಿ ಆಸ್ಪತ್ರೆನೂ ಆಯಿತು ಬಸ್ ಬಂದು ಸರ್ ಸರ್ ನಿಮ್ಮ ಉಪಕಾರ ಕಡಿಮೆ ಇದಕ್ಕೆಲ್ಲ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅಭಿಮಾನವೇ ಕಾರಣ ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು ಒಂದು ಅವನ ಮಡಿಲು ಇನ್ನೊಂದು ಅಪ್ಪನ ಹೆಗಲು ಅವು ಅಕ್ಷರ ಕಲಿಸಿ ನನ್ನ ಎದೆಯೊಳಗೆ ಸಂಸ್ಕಾರದ ಬೀಜ ಬಿತ್ತಿದೆ ಅಪ್ಪ ಬೆನ್ನಲೆ ಕೂಡಿಸ್ಕೊಂಡು ಪ್ರಪಂಚನ ಅರ್ಥ ಮಾಡಿಸಿದ ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠ ಹೇಳ್ಕೊಟ್ರು ಮೂರು ದಶಕಗಳ ಕಾಲ ನನ್ನ ಕೈ ಹಿಡಿದು ನನ್ನ ಸುಖ ದುಃಖ ನೋವು ನಲಿವುಗಳಲ್ಲಿ ಭಾಗಿಯಾಗಿ ಈ ನಂದಾ ದೀಪವಾಗಿ ಬೆಳೆಗದವರು ನನ್ನ ಶ್ರೀಮತಿ ಸುಮತಿ ಅವರು ಇವರೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೆ ಸುಮತಿ ಸುಮತಿ ಕಾಶ್ಮೀರದ ಗಡಿಯಲ್ಲಿ ನಿಂತು ಪಾಕಿಸ್ತಾನಿಗಳನ್ನ ಬಗ್ಗೆ ಬಿಡಿದು ಈ ನನ್ನ ಹುಟ್ಟೂರು ನಾವಲ್ಗಿ ಗ್ರಾಮಕ್ಕೆ ಮತ್ತೆ ಜೀವಂತವಾಗಿ ಕಾಲಿಟ್ಟಿದ್ದೀರಿ ಅಂದ್ರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ ಇಲ್ಲಿಯ ಮಣ್ಣಿನ ಗುಣ ಬಂದ್ರಪ್ಪ ಮೊದಲೇ ಆಯಸ್ಕೊಂಡು ಬಂದಿದ್ದೀರಿ ಬಿಸಿ ಬಿಸಿಯಾಗಿ ಒಂದು ಹಂಡೆ ನೀರು ಕಾಕಿದ್ದೀರಿ ಮೊದ್ಲು ಜಳಕ ಮಾಡಿ ಅದಕ್ಕಿಂತ ಮೊದಲು ಇವರೆಲ್ಲ ನಮ್ಮ ಅತಿಥಿಗಳು ಇವರಿಗೆ ಕಾಸ್ಮೀರದಿಂದ ಸ್ಪೆಷಲ್ ಆ್ಯಪಲ್ ತಗೊಂಡ್ ಬಂದಿದ್ರಿ ಇಲ್ಲ ರೀ ಹಾಕೊಂಡು ಚಾರ್ಜರ್ ಹೇ ಚಾರ್ಜರ್ ಯಾಕೋ ಆಪಲ್ಗೆ ಹ್ಞೂ ಆ್ಯಪಲ್ ಸಟ್ ಬೇಕು ರೀ ನಂಗೆ ಆ್ಯಪಲ್ ಸಟ್ಟಲ್ಲೋ ಏ ಏಯ್ ನೀನು ಆಪಲ್ ಸಟ್ ಅಲ್ಲ ಆಪಲ್ ತಿನ್ನು ಆಪಲ್ ಸೇಬು ಹಣ್ಣು ರೀ ಸೇಬು ಹಣ್ಣು ಕನ್ನಡ್ದಾಗ ಹಿಡ್ರಿ ಇಂಗ್ಲೀಷ್ ಅಂದ್ರೆ ಕರ್ರೆ ದಿನ ಕಂಪ್ನಿ ಅಂತ ತಲೆ ಪರ್ಕ ಐತಾಳೆ ರೀ ಜಳ ಕಿಲ್ದಕೊಂದು ಹಾಂ ಅವ್ನೇನು ಮಾಡ್ತೀರಿ ಏನು ತಂದ್ರಿ ಅಂದ್ಕೊಡ್ರಿ ತಿನ್ಬೇಕು ಹೌದಾ ಹೇಳಿ ಕುಂತ್ಕೊಂಡು ತಿನ್ಕೋತ ಮಾತಾಡೋಣ ಬನ್ನಿ ತಿನ್ಕೊತ್ರಿ ಹ್ಮ್ ನಂಗೆ ಡೈನಿಂಗ್ ಟೇಬಲ್ ಮೇಲೆ ಬೇಡ್ರಿ ಇಲ್ಲೇ ಒಂದ್ ತಟ್ಟ ಹಾಯಿಸ್ಬಿಡ್ರಿ ಇಲ್ಲೇ ಕುಡೀ ತಟ್ಟ ಬೇಡ ಕಡಾ ತಟ್ಟೇನ್ ಮಾಡ್ತಿ ಹಿಂಗೆ ಭೂಮಿ ಮೇಲೆ ಕುಂತ್ಕೊಂಡ್ ಬಾ ಭೂಮಿ ಮೇಲೆ ರೀ ಹ್ಮ್ ನಂಗೆ ಭೂಮಿ ಮೇಲೆ ರೂಢಲ್ರಿ ತಟ್ಟ ಬೇಕ್ರಿ ನನಗೆ ತಟ್ಟ ಬೇಕಾ ಏ ತಟ್ಟೇನ್ ಮಾಡ್ತಿ ಬಾಡೋ

ಇವತ್ತು ನಿಮ್ಮಪ್ಪ ಊರಿಂದ ಬರ್ತಾರಂತ ಗೊತ್ತು ತಾನೆ ರೈಲ್ವೆ ಸ್ಟೇಷನ್ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಊರು ಸುತ್ತೋಕೆ ಮಹೇಂದ್ರ ನನ್ನನ್ನ ಸ್ವಾಗತಿಸೋದಕ್ಕೆ ಅಂತ ರೈಲ್ವೆ ಸ್ಟೇಷನ್ ವರೆಗೂ ಇಡೀ ಊರಿನ ಜನ ಬಂದಿದ್ರು ಆ ಸಾವಿರಾರು ಜನರ ಮಧ್ಯೆ ಇನ್ನೆರಡು ಕಂಗಳು ನಿನ್ನನ್ನೇ ಹುಡುಕ್ತಾ ಇತ್ತು ಆದ್ರೆ ಅಲ್ಲೆಲ್ಲೂ ನೆನ್ ಸುಳಿವೆ ಹೋಗ್ಲಿ ಬಿಡು ಈಗ್ಲಾದ್ರೂ ಬಂದಿಯಲ್ಲ ತುಂಬಾ ಸಂತೋಷ ಕಂದ ಹೇಗಿದ್ದೀಯೋ ಕಂದ್ತಾ ಇದ್ದೇನೆ ಆಗಿದೆ ಒಳ್ಳೆ ಮನ್ಮಥನ್ ತರ ಇದೀಯ ಯಾರು ಈ ಹುಡುಗಿ ಇವಳು ಅಂತ ಹೆಂಡ್ತಿ ಹೆಂಡತಿ ಕರೆನ ಐತಿ ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ ರಜಿಸ್ಟರ್ ಆಫೀಸ್ ಹೋಗಿ ಮ್ಯಾರೇಜ್ ಮಾಡ್ಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳ ಸಾಕೋ ಇನ್ನು ಏನಾದ್ರು ನಾನು ಹೇಳ್ಬೇಕು ಸಾಕು ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಗೋಯ್ತು ಮಿಲಿಟರಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟಿ ಅಪ್ಪ ನೀನು ಕಾಣಿಕೆಯನ್ನೇ ಕೊಟ್ಬಿಟ್ಟಿ ಬಿಟ್ಟಿ ಅಲ್ಲಪ್ಪ ನೀನು ಮದುವೆ ಆಗ್ತೀನಿ ಅಂತ ಒಂದು ಮಾತು ಹೇಳಿದ್ರ ಒಳ್ಳೆ ಮನತ್ರದ ಹೆಣ್ಣು ನೋಡಿ ನಾನ್ ಮದುವೆ ಮಾಡ್ತಿದ್ನಲ್ಲೋ ಮಾತಿನ ನಾನು ಲಜ್ಜಿ ಗೆಟ್ಟವಳು ನೀತಿ ಬಿಕಾರಿ ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಾ ಹಲೋ ಏನೇ ಮಾತನಾಡ್ಬೇಕಾದ್ರು ನಾಲಿಗೆ ಮೇಲೆ ಹಿಡ್ತಾ ಮಾತನಾಡಿ ನೋಡಬ ತಂಗಿ ಮದ್ವಿ ಅಂದ್ರ ಗುರು ಹಿರಿಯರು ಅಣ್ಣ ತಮ್ಮ ಅಕ್ಕ ತಂಗಿ ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ ಅಷ್ಟಿಲ್ಲ ಹಿರಿಯರು ಒಂದು ಮಾತು ಹೇಳಿ ಅಂದ್ರೆ ನಾಯಿ ನೋಡಿ ಕುನ್ನಿ ತರಬೇಕಂತ ತಾಯಿ ನೋಡಿ ಹೆಣ್ಣು ಬೀದಿ ಬಿಕಾರಿ ರಜ್ಜಿಗೆ ಯಾರಿಲ್ಲ ಅಂತ ಬಾಯಿ ಬದಿ ಮಾತಾಡ್ತಾ ಇದ್ರು ಕೇಳ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ ಪರಿಣಾಮ ಆಗ್ತಾ ಇಲ್ವೇನ್ರಿ ನಿಮ್ ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ ನಿನಗೆ ಯಾಕೆ ಅನ್ನಕ್ ಹೋಗ್ಲಿ ಮಾಡ್ಕೊಂಡು ಬಂದಿರೋ ಕಾನಂದಾರಿ ಕೆಲಸಕ್ಕ ನಾನು ಹೊಟ್ಟಿ ಉರಿ ಹಾಕತೈತಿ ಆ ಸಂಕಟಕ್ಕ ನನ್ನ ಮಗನಿ ಮಾತಾಡಕತ್ತಿನವ ಇನ್ನೇನೆ ಮಾತಾಡಿದು ನನ್ನ ಜೊತೆ ಮಾತಾಡು ಅದು ಪುತ್ರನ ನಾನು ಕೊಡ್ತೀನಿ ನನ್ನ ಹೆಂಡತಿಗೆ ನೀನೇ ಏನು ಅನ್ಕೊಡ್ದು ಸುಮತಿ ಒಂದೇ ಒಂದು ಕತ್ತೆ ಇರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ ನಮಗಿರೋ ಒಬ್ಬನೇ ಒಬ್ಬ ಮಗನ್ನ ಅದೇ ರೀತಿ ಬೆಳೆಸಿಬಿಟ್ವಿ ಅಲ್ವಾ ಕತ್ತಿಯಾಗಿ ನಂತೇನು ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ ಇಲ್ಲಿ ನಿನಗೆ ಶಾಲೂಟ್ ಹಾಡಿದು ನಿನ್ನ ಕೈ ಕೆಲಸ ಮಾಡುವ ಯಾವ ಸಿಪಾಯಿಗಳು ಇಲ್ಲ ಸೈನಿಕರು ಇಲ್ಲ ಇದೇ ಯುದ್ಧ ಭೂಮಿನೂ ಅಲ್ಲ ಏನೇನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿತ್ತಿರಬೇಕ್ ಹೆಚ್ಚಾಗಿ ಬಾಲ ಬಿಟ್ರೆ ನಿನ್ನ ಇಳ್ಸೋ ಕೈ ನಾವು ಇಲ್ಲಂದ್ರೆ ಯಾರು ಅಂತ ತಿಳಿದಿದೀಯೋ ಈ ಮನಿ ದೇವರು ಅಲ್ಲಪ್ಪ ಈ ದೇಶಕ್ಕ ದೇವರು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡಿಕೊಂಡು ಇಂತ ಹುಡುಗಿಯರ ಸೀರೆ ಸೆರೆಗೆ ಹಿಡ್ಕೊಂಡು ಸುತ್ತಾಡ ಕತ್ತಿರಿ ಅಂದ್ರ ಅದಕ್ಕ ಕಾರಣೀಭೂತನ ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾನು ಬಿಟ್ಟು ಚಳಿ ಗಾಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮೇಲಿನ ಹಕ್ಕು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ ನನ್ನ ದೇವರಿಗೆ ಎದುರುತ್ರ ಕೊಡ್ತೀಯಾ ಸುಮತಿ ಅವನನ್ನು ಬೇದ ಏನೇ ಪ್ರಯೋಜನ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದು ಮೊದಲು ಹೆತ್ತರಿಗೆ ಗೊತ್ತಿರಬೇಕು ಒಬ್ನೇ ಮಗ ಅಂತ ಅವ್ ಯಾವುದೇ ಕಷ್ಟ ಕೊಡದೆ ಅವನು ಇಷ್ಟದಂತೆ ಬೆಳೆಸಿದಲ್ಲ ಅದು ಪದಾಯಿತು ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ನಿಜ ಆದ್ರೆ ಅದ್ರ ಜೊತೆಗೆ ಸಂಸ್ಕಾರ ಕಲಿಸ್ಬೇಕು ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು ಅದಾದೆ ಹೋದ್ರೆ ಹೆತ್ತವರು ಜೀವನ ಪೂರ್ತಿ ಇಂಥ ಸಂಕಷ್ಟದ ಸರಮಾಲೆನೆ ಎದುರಿಸಬೇಕಾಗುತ್ತೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಡೆ ನಾವೇ ಜೀವಂತ ಉದಾಹರಣೆ ತಾಯಿ ತಾಯಿಯಾದವಳು ತನ್ನ ಮಗುವಿನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ ರೆಕ್ಕೆ ಬುಕ್ಕ ಎಲ್ಲ ಇಂತ ಒಬ್ಬಕ್ಕೆ ಸುಂದರಿ ಸಿಕ್ಕ ಮ್ಯಾಲ ಎತ್ತೇ ಮರೆತು ಬಿಡ್ತಾರಿ ಮರೆತು ನನ್ನ ಮಗನೇ ಹೆತ್ತ ತಾಯಿಗೆ ಬಾಯಿಗೆ ಬಂದ ಹಾಗೆ ಬುಗುಳ್ತಾ ಇದೆಯಾ ನೀನು ನಿನ್ನ ಒಂಬತ್ತು ತಿಂಗಳು ಹೊತ್ತು ಸಾಕಿ ಸಲಹಿದ ಈ ತಾಯಿ ಋಣ ತೀರಿಸಬೇಕಾದ್ರೆ ಏಳೇಳು ಜನ್ಮದಲ್ಲಿ ಹುಟ್ಟು ಬರಬೇಕು ಅಂತ ಹಿರಿಯರು ಹೇಳ್ತಾರೆ ಉಸಿರಾಡ್ತಾ ಇದೆಯಲ್ಲ ಆ ಉಸಿರಿನ ಒಂದೊಂದು ಕಣ ಕಣನು ನಿನ್ನ ತಾಯಿ ನೀಡಿದ ಪಿಕ್ಷೆ ಕಣ ಸುಮತಿ ಸುಮತಿ ಈ ಕೆಟ್ಟೋಳ ಹುಟ್ಟಿದ ತಕ್ಷಣ ನಾವಿಬ್ರು ಕಟ್ಟಿ ಮನಸ್ಸು ಮಾಡಿ ಸುಟ್ಟಾಕ್ಬಿಟ್ಟಿದ್ರೆ ಇವತ್ತು ಇಂತಹ ಸಂಕಷ್ಟದ ಪರಿಸ್ಥಿತಿ ನಮಗ್ ಬರ್ತಾ ಇರಲಿಲ್ಲ ಕಣೆ ಅಷ್ಟಿಲ್ದೆ ಹಿರಿಯರು ಒಂದು ಮಾತು ಹೇಳಿ ು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನೇ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು ಅಂದ್ರೆ ಮಾತಿನ ಅರ್ಥ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಹೇಳ್ತಾ ಇದ್ದೀರಾ ಪ್ರೀತಿ ಪ್ರೇಮ ಅಂತ ನನ್ ಹತ್ತಿ ಬರಬೇಡಿ ಅಂತ ಎಲ್ರಿ ಕೇಳ್ತೀರ ನನ್ನ ಮಾತು ಈ ಗಂಡು ಜಾತಿನೇ ಇಷ್ಟು ತಂದೆ ತಾಯಿ ಗುಲಾಮ್ರಾಗ ಬಿದ್ದಿರ್ತೀರಾ ಅವ್ರು ಕೇಳಿ ಅವ್ರ ತಗದ ಮದುವೆ ಮದುವೆಯಾಗಿ ಅವ್ರ ಮನೆಯಲ್ಲಿ ಬಿದ್ದಿರೋದು ಬಿಟ್ಟು ಪ್ರೀತಿ ಪ್ರೇಮ ಆಟಗಾಡಿ ಈ ಬಡ ಹುಡುಗಿ ಜೀವನ ಹಾಳು ಮಾಡಿಬಿಟ್ರಿ ಅಲ್ರಿ ನೋಡಮ್ಮ ತಾಯಿ ನಿನ್ ಯಾರು ಎತ್ತ ಅಂತ ನಮ್ಗೆ ಒಂದು ಗೊತ್ತಿಲ್ಲ ಎಲ್ಲಾ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಸುಂದರವಾದ ಕನಸಿನ ಗೂಡು ಕಟ್ಕೊಂಡಿರ್ತಾರೆ ಹಾಗೆ ನಮಗೂ ಕೂಡ ಇರೋನು ಒಬ್ಬನೇ ಒಬ್ಬ ಮಗ ಅವನ ಬಗ್ಗೆ ಬೆಟ್ಟದಷ್ಟು ಬೆಟ್ಟದಷ್ಟು ಕನಸು ಕಟ್ಟಿಕೊಂಡಿದ್ದೆವು ಆದ್ರೆ ಆ ನಮ್ಮಿಬ್ಬರ ಕನಸು ಇಷ್ಟು ಬೇಗ ಹೊಡೆದು ನುಚ್ಚು ನೂರಾಗುತ್ತೆ ಅಂತ ನಾನ್ ಭಾವಿಸಿರ್ಲಿಲ್ಲ ನಾನ್ ಭಾವಿಸಿರ್ಲಿಲ್ಲ ಕಣ್ಣೀರ್ ಹಾಕ್ಬೇಡಿ ಅಂದ್ರೆ ಕಣ್ಣೀರ್ ಹಾಕ್ಬೇಡಿ ವೈರಿಗಳ ಎದಿಯನ್ನು ಸೆದೆ ಬಡೆಯುವ ವೀರ ಯೋಧರು ನೀವು ನಿಮ್ಮ ಕಣ್ಣಲ್ಲಿ ಸೇಡಿನ ಕೆಚ್ಚಿರಬೇಕೇ ವಿನಃ ಕಣ್ಣೀರು ಹಾಕಬಾರದು ಎದ ಸುಮತಿ ನಾನು ಗಡಿ ಕಾಯ್ತಾ ಇರಬೇಕಾದ್ರೆ ಒಳ ನುಗ್ಗಿ ಬರುವ ಕೇಡಿಗಳನ್ನ ಎಗ್ಗಿಲ್ಲದೆ ಬುದ್ಧಿ ಬಿಡಿತಾ ಇದ್ದೆ ಕೈಯಲ್ಲಿರುವ ಕೋವಿಯನ್ನು ಚೆನ್ನಾದಲ್ಲಿ ಸುತ್ತಾಕ್ತಾ ಇದ್ದೆ ಇದನ್ನ ಸಂಸಾರು ಈ ಕೆತ್ತಲು ಹುಳ ಬಿಟ್ಟಿದೆಯಲ್ಲ ತುಂಬಿದೆಯಲ್ಲ ಮಾಡಲಿ ಮಾಡ್ಲಿ ಮಾಡ್ಲಿ ಕಟ್ಟಿದ ಗೂಡನ್ನ ಹುಳ ಬಂದು ಮುರಿದು ಹಾಕಿದಾಗ ಮತ್ತೊಂದು ಗೂಡು ಕಟ್ಟಬೇಕೆ ವಿನಃ ಸತ್ ಹೋಗೋ ಪ್ರಯತ್ನ ಮಾಡಬಾರದು ಒಟ್ಟಾರೆ ನಿಮ್ಮ ಮಾತಿನ ಅರ್ಥ ನಾನು ಈ ಮನೆಯಲ್ಲಿ ನಿಮ್ಗೆ ಇಷ್ಟ ಇಲ್ಲ ಅಂತ ಕಾಣ್ತಿದ್ದೆ ಅಥವಾ ನೀನ್ ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನೇ ಹಾಕಿರ್ಬೇಕು ಒಂದು ಇರಲ್ಲ ಪ್ರಪಂಚ ಬಹಳ ವಿಶಾಲ ಐತಿ ಈ ಹಾಳಾದ ಮನೆಯಲ್ಲಿ ಇರುದೇ ಬೇಡ ಬಾರೇ ಮಹೇಂದ್ರ ನಿಲ್ಲಪ್ಪ ನಿಲ್ಲವ ಏನಂತೆ ನೀನು ಬಹಳ ವಿಶಾಲವಾಗಿದೆ ಈ ಹಾಳಾದ ಮನೆಯಲ್ಲಿರೋದು ಬೇಡ ಅಂತ ಎಲ್ಲಾದ್ರೂ ದೂರ ಬಹು ದೂರ ಹೋಗಿ ಬದುಕಬೇಕು ಅಂತ ಮಾಡಿದ್ಯಾ ಯಾಕಂದ ರೆಕ್ಕೆ ಬಲಿತ ಮೇಲೆ ಹಕ್ಕಿ ತಾಯಿಯ ಗೂಡು ಬಿಟ್ಟು ದೂರ ಹಾರಿ ಹೋಗೋದು ಸಹಜ ಕಣೋ ಆದ್ರೆ ಅಲ್ಲಪ್ಪ ಪ್ರಾಣಿ ಅಲ್ಲ ಮೃಗನೂ ಅಲ್ಲ ನಮ್ಮಿಬ್ಬರ ರಕ್ತ ಹಂಚ್ಕೊಂಡು ಉಟ್ಟಿರೋ ನಮ್ಮ ಕರುಳಿನ ಕುಡಿ ನೀನು ನಮ್ಮ ಕರುಳಿನ ಕುಡಿ ನಿನಗೆ ಕೈ ಮುಗಿತೀನಿ ಕಣ ಇನ್ನೊಂದು ಸ್ವರ್ಗದಂತ ಮನೆಗೆ హాళ మన అంత మాత్ర బిరుగుబడ నయేంద్ర గంధ నెన్ గ ఆ చాలి ఈ మన అంగడ తు నీ నెలదాడతా బెడది ఇది మన ಚೀಟು ತೊಟ್ಟಿಲಲ್ಲಿ ಗೆಟ್ಟು ಸಿಟ್ಟಿನಿಂದ ನೀನ್ ಅಳ್ತಾ ಇರಬೇಕಾದ್ರೆ ತೊಟ್ಟಿಲ ತೂಗಿ ಜೋಗಳ ಹಾಡಿ ನಿನಗೆ ನೆಮ್ಮದಿಯ ಸುಖ ನಿದ್ರೆ ನೀಡಿದ್ದು ಇದೆ ಮನೆ ಕಣೋ ಇದೇ ಮನೆ ಈ ಮನೆಗೆ ಮಾತ್ರ ಹಾಳಾದ ಮನೆ ಬೆಳಕ ನೋಡಮ್ಮ ತಾಯಿ ನನ್ನ ಮಗನ ಕೈ ಹಿಡ್ಕೊಂಡು ನಿನ್ನನ್ನ ನಿನ್ನ ಸೊಸೆ ಅಂತ ಸ್ವೀಕಾರ ಮಾಡ್ತೀನಿ ನೀನು ಈ ಮನೆಯ ದೀಪವಾಗಿ ಬೆಳಗ್ಬೇಕು ತಾಯಿ ಬೆಳಗ್ಬೇಕು ಮಹೇಂದ್ರ ನೀನು ಈ ಮೇಜ ಸೂರ್ಯನ ಮಗ ಈ ಮಂತ್ರದ ಗೌರವಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದಂತೆ ಬದುಕಬೇಕಾದದ್ದು ನಿನ್ನ ಧರ್ಮ నిమిిబ్బ్ర గ ఎండ్ అంత నావిబ్బరు నవిరు సంతోషదం ఒప్పుకు నిన్న హెంట్ కర్కొండ్రెడ్ ಹೋಗಪ್ಪ ಕರ್ಮದ ಫಲನೋ ಏನೋ ನಮ್ಮ ಮಗ ನಾವು ಅನ್ಕೊಂಡ ಹಾಗೆ ಆಗ್ಲಿಲ್ಲ ಕಣೆ ಆಗ್ಲಿಲ್ಲ ಏನ್ ಮಾಡಕ್ಕಾಗತ್ತೆ ಜೀವನದಲ್ಲಿ ಆ ಭಗವಂತ ದಾರಿಯಲ್ಲಿ ನಾವು ಪ್ರಯಾಣ ಮಾಡೋ ಯಾತ್ರಿಕರಷ್ಟೇ ಪ್ರಯಾಣ ಮಾಡೋಣ ಆಗಲಿ Get, get, get Know when the whistle go